Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಹೆಲ್ತಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಅಂಟಿನುಂಡೆ ಅಥವಾ ಡ್ರೈ ಫ್ರೂಟ್ಸಿಂದ ಲಡ್ಡು ಮಾಡೋದನ್ನು ತೋರಿಸ್ಕೊಡ್ತೇನೆ. ಇದು ತುಂಬಾ ರುಚಿಯಾಗಿರುತ್ತೆ, ಮಾಡೋದಂತೂ ತುಂಬಾ ಸುಲಭ. ನಾವು ಯಾವಾಗ ಬೇಕಂದರೆ ಆವಾಗ ಮಾಡ್ಕೊಳ್ಬಹುದು. ಇದಕ್ಕೆ ಏನೇನು ಸಾಮಗ್ರಿ ಬೇಕಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್.
ಈಗ ಬಾದಾಮಿ, ದ್ರಾಕ್ಷಿ, ಒಣ ಕೊಬ್ಬರಿ ಸಣ್ಣದಾಗಿ ಹೆಚ್ಚಿದ್ದು, ಆಮೇಲೆ ಉತ್ತುತ್ತೆ, ಪಿಸ್ತಾ ತೊಗೊಂಡಿದ್ದೀನಿ. ಅಂದರೆ ಒಣ ಕೊಬ್ಬರಿ, ಆಮೇಲೆ ಉತ್ತುತ್ತೆ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಗೋಡಂಬಿ, ಪಂಪ್ಕಿನ್ ಸೀಡ್ಸು, ಆಮೇಲೆ ಪಾಕಕ್ಕೆ ಬೆಲ್ಲ, ಆಮೇಲೆ ಗಸಗಸೆ ನಾಲ್ಕು ಚಮಚ ತೊಗೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು ಅದನ್ನು ಮೂರು ಚಮಚ ತೊಗೊಂಡಿದ್ದೀನಿ. ಹಾಗೆಯೇ ಏಲಕ್ಕಿ ಎರಡು ತೊಗೊಂಡಿದ್ದೀನಿ.
ಕೊನೆಯದಾಗಿ ಅಂದರೆ ಕಲ್ಸಕ್ಕರೆ ಇದು ಒಂದು ಉಂಡೆ ತೊಗೊಂಡಿದ್ದೀನಿ. ಇದು ಸಣ್ಣದಾಗಿ ಪುಡಿ ಮಾಡ್ಕೊಂಡಿರೋ. ಹಾಗೆ ಈಗ ನಾನು ತೋರಿಸಿದ್ನಲ್ಲ ಉತ್ತುತ್ತೆ ಮತ್ತು ಕೊಬ್ಬರಿನ, ಅದನ್ನು ಅಷ್ಟೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಈ ಮಿಕ್ಸಿ ಮಾಡ್ಕೊಂಡಿದ್ದು ಅಂದರೆ ಒಂದೇ ಸರಿ ಹಾ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬಾರ್ದು. ಅಂದರೆ ಮಿಕ್ಸಿಲಿ ಬ್ಲೇಡ್ ಕಟ್ಟಾದರೂ ಆಗ್ಬೋದು. ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಮಾಡ್ಕೋಬೇಕು. ಹಾಗೆ ತುಪ್ಪ, ಈ ತುಪ್ಪನೂ ಅಷ್ಟೇ, ನಾವು ಈ ತುಪ್ಪದಲ್ಲಿ ಅಂಟುಂಡೆ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೇರೆ ಯಾವುದೇ ಆಯಿಲ್ ಹಾಕಿದ್ರು ಮಾಡ್ಬೋದು, ಅಷ್ಟು ಟೇಸ್ಟ್ ಕೊಡೋಲ್ಲ. ನಾನು ತುಪ್ಪನೇ ಹಾಕ್ತೀನಿ, ನೀವು ಕೂಡ ತುಪ್ಪನೇ ಹಾಕಿ. ನಾನು ಎಲ್ಲದನ್ನು ಅಂದರೆ ಕಲ್ಸಕ್ಕರೆ, ಆಮೇಲೆ ಬಿಳಿ ಎಳ್ಳು, ಗಸಗಸೆ ಬಿಟ್ಟು ಇನ್ನೆಲ್ಲದು ನೂರು ನೂರು ಗ್ರಾಮ್ಸ್ ತೊಗೊಂಡಿದ್ದೀನಿ. ಈಗ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡಿ ಫ್ರೆಂಡ್ಸ್. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಚಮಚ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ಮೊದಲಾಗಿ ಗೋಡಂಬಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಸಣ್ಣದಾಗಿ ಹುರ್ಕೋಬೇಕು. ಇದ್ರ ಜೊತೆಗೆ ಪಿಸ್ತಾನ ಕೂಡ ಹಾಕ್ಕೋಬೇಕು. ಈಗ ನೋಡಿ ಫುಲ್ ಆಗಿದೆ. ಇದು ಇದು ಗೊತ್ತಾಗುತ್ತೆ, ಬಣ್ಣ ಚೇಂಜ್ ಆಗಿದೆ ನೋಡಿ. ಇಷ್ಟಾದರೆ ಸಾಕು, ಇದು ತೆಗೆದಿಟ್ಕೋಬೇಕು. ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡು ಈಗ ದ್ರಾಕ್ಷಿ ಹಾಕೋಬೇಕು. ಅಲ್ಲಿ ಹುರ್ಕೊಳ್ಬೇಕು.
ಈಗ ಆಯ್ತು. ಈಗ ಇದನ್ನು ಸಹ ಹುರ್ಕೊಂಡಾಯ್ತು. ತಕೊಂಡು ಈಗ ಮತ್ತೊಂದು ಚಮಚ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ನೆಕ್ಸ್ಟು ಬಾದಾಮಿ ಹಾಕ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ಪಂಪ್ಕಿನ್ ಸೀಡ್ಸು ಕೂಡ ಹಾಕ್ಕೋಬೇಕು. ಇದು ಸಹ ಈಗ ಹುರ್ಕೊಂಡಾಯ್ತು. ಈಗ ತೆಗೆದುಕೋಬೇಕು. ಈಗ ಬಣ್ಣ ನೋಡಿದ್ರೆ ಗೊತ್ತಾಗುತ್ತೆ ಈಗ ಚೇಂಜ್ ಆಗಿದೆ. ಈಗ ಈಗ ಇದೇ ಬಾಣಲಿ ತುಪ್ಪ ಇದು ಸಾಕು. ಈಗ ಮತ್ತು ಎಕ್ಸ್ಟ್ರಾ ತುಪ್ಪ ಹಾಕ್ಕೊಳ್ಳೋದೇನು ಬೇಡ. ಬಿಳಿ ಎಳ್ಳು, ಅದ್ರ ಜೊತೆಗೆ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಕೊಬ್ಬರಿ ಮತ್ತು ಉತ್ತುತ್ತೆಲ್ಲ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೋಬೇಕು. ಈಗ ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೋಬೇಕು. ಈಗ ಕೊಬ್ಬರಿ ಮತ್ತು ಉತ್ತುತ್ತೆಯನ್ನೆಲ್ಲ ಹುರ್ಕೊಂಡಾಗಿದೆ. ಅಂದರೆ ನಾನು ಯಾಕೆ ಗಸಗಸೆ ಮತ್ತು ಎಳ್ಳಿನ ಜೊತೆ ಹಾಕಿದೆ ಅಂತ ಹೇಳಿದ್ರೆ, ನೋಡಿ ಬಾಣಲಿ ಪೂರ್ತಿ ಅಂಟ್ಕೊಂಡಿತ್ತು ಗಸಗಸೆ ಮತ್ತು ಎಳ್ಳು. ಅದ್ರ ಜೊತೆಗೆ ಇದನ್ನು ಹಾಕ್ಕೊಂಡೆ ಪೂರ್ತಿ ಅದು ಪೂರ್ತಿ ಎಳ್ಳು ಮತ್ತು ಗಸಗಸೆ ಇದ್ರೊಳಗೆ ಅಂಟ್ಕೊಂಡಿರುತ್ತೆ. ನೋಡಿ ಬಾಣಲಿ ಪೂರ್ತಿ ಯಾವ್ದಾದ್ರು ಎಳ್ಳು ಮತ್ತು ಗಸಗಸೆ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗೆಲ್ಲ ಬಿಟ್ಕೊಂಡಿದೆ, ಇದ್ರೊಳಗೆಲ್ಲ ಅಂಟ್ಕೊಂಡಿದೆ. ಈಗ ನೋಡಿ ಚೆನ್ನಾಗಿ ಹುರ್ಕೊಂಡಾಯಿತು. ಈಗ ತಗೋಬೇಕು. ಈಗ ಕೊನೆಯದಾಗಿ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಪಾಕ ಬರಬೇಕಿದು, ಕರಗಬೇಕಿದು. ಅಂದರೆ ಇದು ಆರ್ಗ್ಯಾನಿಕ್ ಬೆಲ್ಲ ಇದು. ಇದನ್ನು ಹಾಕಿದ್ರೆ ಅಂದರೆ ಮಕ್ಕಳಿಗೆಲ್ಲ ನಾವು ಜಾಸ್ತಿ ಕೊಡ್ತಿರ್ತೀವಲ್ಲ ಇದನ್ನು, ಹಾಗಾಗಿ ಈ ಆರ್ಗ್ಯಾನಿಕ್ ಬೆಲ್ಲನೂ ಹಾಕಿದ್ರೆ ಒಳ್ಳೇದು ಅಂತೇಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇಕು, ಬೆಲ್ಲ ಕರಗಿ ಸ್ವಲ್ಪ ಒಂದೇ ಒಂದೆಳೆ ಪಾಕ ಬರಬೇಕು. ಈಗ ಬೆಲ್ಲ ಎಲ್ಲ ಕರಗಿದೆ.
ಸಣ್ಣದಾಗಿ ಪುಡಿ ಮಾಡಿರೋಂಥ ಕಲ್ಸಕ್ಕರೆ, ಅದ್ರ ಜೊತೆಗೆ ಏಲಕ್ಕಿ ಪುಡಿನೂ ಹಾಕೋಬೇಕು.
ಈಗ ಬೆಲ್ಲನ ಕರಗಿಸ್ಕೊಂಡು ಒಂದೆಳೆ ಪಾಕ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೋಬೇಕು.
ಈಗೆಲ್ಲ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಾಯಿತು. ಎಲ್ಲ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಬೇಕು.
ಈಗೆಲ್ಲ ಒಂದೊಂದಾಗಿ ಉಂಡೆ ಮಾಡ್ಕೋಬೇಕು. ಅಂಟಿನ ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ.
ಮಕ್ಕಳಿಗೆ ಈ ಥರ ಹೆಲ್ತಿ ರೆಸಿಪಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅವರಿಗೂ ಈ ಥರ ಮಾಡಿಕೊಡೋದ್ರಿಂದ ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. Okay, thank you friends.